ಎಲ್ರಿಗೂ ನಮಸ್ಕಾರ. ನಾನು ಶಾಲೆಗಳಿಗೆ ಭೇಟಿ ನೀಡಿದಾಗ ಹಲವು ಪೋಷಕರು ಮಾತಿಗೆ ಸಿಗ್ತಾರೆ. ಅವರೊಡನೆ ನಾನು ಪ್ರಶ್ನೆ ಕೇಳಲಿಕ್ಕುಂಟು, ಪೋಷಕರಾಗಿ ನಿಮ್ಮ ಜವಾಬ್ದಾರಿಗಳೇನು ಅಂತ. ಅವರಲ್ಲಿ ಕೆಲವರು ಆಡಿದ ಮಾತುಗಳನ್ನು ಅವರ ಪದಗಳಲ್ಲಿಯೇ ಕೇಳಿ. ನಮ್ಮ ಮಕ್ಕಳ ಶಿಕ್ಷಣಕ್ಕೆ ನಾವೇ ಜವಾಬ್ದಾರಿ ತೆಗೆದುಕೊಳ್ಳೋದಾದರೆ ಮಕ್ಕಳನ್ನ ಯಾಕೆ ಶಾಲೆ ಕಳಿಸ್ಬೇಕು? ಶಾಲೆಗಳಿರೋದು ಯಾಕೆ? ಶಿಕ್ಷಕರು ಮಾಡೋದೇನು ಮತ್ತೆ? ನಮಗಷ್ಟು ಪುರುಸೊತ್ತಿದ್ರೆ ಅಷ್ಟೊಂದು ಕಷ್ಟದಿಂದ ನಾವು ಶಾಲೆಗೆ ಕಳಿಸ್ತಾ ಇರಲಿಲ್ಲ. ಇನ್ನೊಬ್ರು ಹೇಳ್ತಾರೆ, ಮಕ್ಕಳಿಗೆ ಹೇಳಿಕೊಡ್ಲು ನಮಗೇನು ಗೊತ್ತು, ಶಿಕ್ಷಕರು ಹೇಳಿಕೊಟ್ಟಿದ್ದೆಲ್ಲ ಸರಿ, ಅವರಿಗೆ ಗೊತ್ತು ಏನು ಮಾಡಬೇಕು ಅಂತ. ನಾವು ಶಾಲೆಗೆ ಹೋಗಿಲ್ಲ, ಇನ್ನು ನಮಗೇನು ಗೊತ್ತಾಗುತ್ತೆ? ನಾವೇನಿದ್ರೂ ಮಕ್ಕಳಿಗೆ ಬೇಕಾದ ವ್ಯವಸ್ಥೆ ಮಾಡಿಕೊಡ್ತೀವಿ ಅಷ್ಟೇ. ಇನ್ನೊಬ್ರು ಹೇಳ್ತಾರೆ ಕೇಳಿ, ಮಕ್ಕಳು ನಾವು ಹೇಳಿದ್ದು ಕೇಳೋದೇ ಇಲ್ಲ ನೋಡಿ, ಮೊಬೈಲ್, TV, ಆಟ ಇಷ್ಟೇ. ನಾವು ಟೀಚರ್ಸ್ಗೆ ಸರಿಯಾಗಿ ಹೋಮ್ವರ್ಕ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ, ಅವರು ಏನು ಮಾಡೋದಿಲ್ಲ, ಹೋಮ್ವರ್ಕ್ ಕೊಡಬಾರ್ದು ಅಂತ ಹೇಳಿದಾರಂತೆ. ಒಟ್ಟಾರೆ ಶಿಕ್ಷಣ ವ್ಯವಸ್ಥೆ ಸರಿಯಿಲ್ಲ. ಈಗ ಶಿಕ್ಷಕರೇನು ಹೇಳ್ತಾರೆ ಕೇಳಿ, ಅಯ್ಯೋ ನಾವು ಕಷ್ಟಪಟ್ಟು ಹೇಳ್ಕೊಡೋದು, ಈ ಶಾಲೆ ಆವರಣದಿಂದ ಆಚೆ ಹೋದರೆ ಸಾಕು, TV, mobile, internet ಎಲ್ಲ ಸಿಗತ್ತೆ, ಆಮೇಲೆ ಆಟ. ಶಾಲೆಯಲ್ಲಿ ಕಲಿತದ್ದೆಲ್ಲ ಮರೆತು ಮರುದಿವಸ ಬರುವಾಗ ಎಲ್ಲ ತಲೆ ಖಾಲಿಯಾಗಿರುತ್ತೆ, ಮತ್ತೆ ಅದೇ ಹೇಳ್ಕೊಡೋದು. ಮನೆಯಿಂದ ಬೆಂಬಲ ಸಿಗದಿದ್ದರೆ ಆಗೋದಿಲ್ಲ, ನಾವು ಎಷ್ಟು ಮಾಡಿದರೂ ಅಷ್ಟೇ. ಈ ಎಲ್ಲ ಮಾತುಗಳನ್ನು ಕೇಳಿಸ್ಕೊಂಡಾಗ ಕೆಲವು ಪ್ರಶ್ನೆಗಳು ಮನಸ್ಸಿಗೆ ಬರ್ತವೆ. ಮಕ್ಕಳ ಶಿಕ್ಷಣದ ಜವಾಬ್ದಾರಿ ಯಾರದ್ದು? ಶಾಲೆಯದೇ, ಪೋಷಕರದ್ದೇ, ಅಥವಾ ಸಮಾಜದ್ದೇ, ಅಥವಾ ಎಲ್ಲರದ್ದೇ? ಎಷ್ಟೋ ಬಾರಿ ಚರ್ಚೆಯ ವೇಳೆಗೆ ಮಕ್ಕಳ ಶಿಕ್ಷಣದಲ್ಲಿನ ಕೊರತೆಗಳಿಗೆ ಎಲ್ಲರೂ ಇತರರನ್ನು ಬೊಟ್ಟು ಮಾಡೋದು ಹಾಗೂ ಯಶಸ್ಸಿಗೆ ತಾವೆಲ್ಲರೂ ಕಾರಣ ಅಂತ ಹೇಳೋದು ಕಂಡುಬರುತ್ತೆ. ಈ ಎರಡೂ ಅಭಿಪ್ರಾಯಗಳ ನಡುವಿನ ಸತ್ಯವನ್ನು ಅರ್ಥ ಮಾಡಿಕೊಳ್ತಾ ಪೋಷಕರಾಗಿ ಮಕ್ಕಳ ಶಿಕ್ಷಣದ ಬಗ್ಗೆ ನಮ್ಮ ಜವಾಬ್ದಾರಿಗಳೇನು ಎನ್ನುವ ಕುರಿತಂತೆ ಚರ್ಚಿಸೋದು ನನ್ನ ಉದ್ದೇಶ. ಮಕ್ಕಳ ಕಲಿಕೆ ಮನೆಯಿಂದಲೇ ಆರಂಭ ಆಗುತ್ತೆ. ಕಲಿಕೆ ಎಂದರೆ ಅಕ್ಷರಾಭ್ಯಾಸ ಎಂದೆಲ್ಲ ತಿಳಿಬೇಕಾಗಿಲ್ಲ. ಮಗು ತನ್ನ ಮನೆ ಮಂದಿಯಿಂದ ಕುಟುಂಬವೆಂಬ ಚಿಕ್ಕ ಸಮಾಜದಲ್ಲಿ ಹೇಗೆ ಬದುಕೋದು ಅನ್ನೋದನ್ನು ಕಲಿಯುತ್ತೆ. ಭಾಷೆಯ ಬಳಕೆ ಹಾಗೂ ಮನೆ ಭಾಷೆಯ ಬಳಕೆ, ಈ ಎರಡರ ಮೂಲಕ, ಮುಖ್ಯವಾಗಿ ಮನೆ ಭಾಷೆಯೇ ಮೊದಲ ಕಲಿಕೆಯ ಪಾಠಗಳು ಅವೆಲ್ಲ ಮನೆಯಲ್ಲಿಯೇ ಆರಂಭ ಆಗ್ತವೆ. ಶಾಲೆಗೆ ಬರಲಿ ಬರದೇ ಇರಲಿ, ಹುಟ್ಟಿನಿಂದಲೇ ಕಲಿಕೆ ಆರಂಭ ಆಗ್ತದೆ, ಮತ್ತೆ ಅದು ಜೀವನ ಪೂರ್ತಿ ನಿರಂತರ. ಮಗು ಶಾಲೆಗೆ ಬರುವುದರಿಂದ ಕಲಿಕೆ ಹೆಚ್ಚು ವೇಗ ಪಡೆದುಕೊಳ್ಳುತ್ತದೆ ಮತ್ತು ಸಂಘಟಿತ ರೀತಿಯಲ್ಲಿ ಹೆಚ್ಚಿನ ಕಲಿಕೆ ಸಾಧ್ಯವಾಗುತ್ತೆ. ಶಾಲೆಯಲ್ಲಾಗುವ ಕಲಿಕೆ ಮಗುವಿನ ಅಥವಾ ಒಬ್ಬ ವ್ಯಕ್ತಿಯ ಒಟ್ಟಾರೆ ಕಲಿಕೆಯ ಒಂದು ಭಾಗ ಮಾತ್ರ. ಶಾಲೆಗೆ ಹೋಗುವ ಮಗುವಿನ ಕಲಿಕೆಗೆ ಎರಡು ಆಯಾಮಗಳಿರ್ತವೆ. ಅವೆಂದರೆ ಶಾಲೆಯಲ್ಲಾಗುವ ಔಪಚಾರಿಕ ಕಲಿಕೆ ಮತ್ತು ಶಾಲೆಯ ಹೊರಗೆ ಆಗುವ ಅನೌಪಚಾರಿಕ ಕಲಿಕೆ. ಈ ಎರಡರಲ್ಲಿ ಮತ್ತೆ ಮೂರು ಸಾಧ್ಯತೆಗಳಿದ್ದಾವೆ. ಶಾಲೆ ಮತ್ತು ಶಾಲೆಯ ಹೊರಗಿನ ಕಲಿಕೆಗಳು ಪರಸ್ಪರ ಪೂರಕವಾಗಿರಬಹುದು, ಸಮಾನಾಂತರವಾಗಿರಬಹುದು ಅಥವಾ ಪರಸ್ಪರ ವಿರೋಧವುಳ್ಳವುಗಳೂ ಆಗಿರಬಹುದು. ಉದಾಹರಣೆಗೆ, ಮಗು ಶಾಲೆಯ ಹೊರಗಿನ ಪರಿಸರದಲ್ಲಿ ಶಾಲಾ ಕಲಿಕೆಗೆ ಪೂರಕವಾಗಿರುವ ವಿಷಯಗಳನ್ನು ಅನುಭವದ ಮೂಲಕ ಪಡೆದುಕೊಳ್ಳಲು ಸಾಧ್ಯ ಇದೆ. ಶಾಲೆಯಲ್ಲಿ ಕಲಿತ ವಿಷಯಗಳನ್ನು ಅಳವಡಿಸಿಕೊಳ್ಳುವ ಅವಕಾಶಗಳು ಶಾಲೆಯ ಹೊರಗಿನ ಜೀವನದಲ್ಲಿ ದೊರಕಿದರೆ ಕಲಿಕೆ ಗಟ್ಟಿಯಾಗುತ್ತೆ. ಶಾಲೆಯಲ್ಲಿ ಕಲಿತ ಏನನ್ನೂ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಾಧ್ಯವಾಗದಿದ್ದರೆ ಶಾಲಾ ಕಲಿಕೆ ಮರುಪುಷ್ಟಿ ಇಲ್ಲದೇ ಸೊರಗಿ ಬಿಡುತ್ತೆ. ಸತ್ಯ ಹೇಳಬೇಕು ಅಂತ ಶಾಲೆಯಲ್ಲಿ ಔಪಚಾರಿಕವಾಗಿ ಕಲ್ತ್ಕೊಂಡಂಥ ಮಗುವಿಗೆ ಸತ್ಯವನ್ನು ಆಚರಿಸಲು ಸಮಾಜ ಅವಕಾಶ ನೀಡದಿದ್ದರೆ ಶಾಲಾ ಕಲಿಕೆಯೇ ವ್ಯರ್ಥವಾಗುತ್ತೆ. ಶಾಲೆಯಲ್ಲಿ ಮಗು ಗಣಿತ, ವಿಜ್ಞಾನ ಇತ್ಯಾದಿ ವಿಷಯಗಳನ್ನು ಕಲ್ತ್ಕೊಳ್ಳುತ್ತೆ.
ಶಾಲೆಯ ಹೊರಗೆ ತೆಂಗಿನ ಮರ ಹತ್ತೋದು, ಮನೆ ಕೆಲಸ ಮಾಡೋದು, ವ್ಯಾಪಾರ ಮಾಡೋದು ಇತ್ಯಾದಿ ಕಲ್ತ್ಕೊಳ್ಳುತ್ತೆ. ಈಗ ನೋಡಿ, ಇಲ್ಲಿ ಶಾಲೆ ಹಾಗೂ ಶಾಲೆಯ ಹೊರಗೆ ಸಮಾನಾಂತರ ಕಲಿಕೆ ಆಗೋದು ಕಂಡುಬರುತ್ತೆ. ಈಗ ಚರ್ಚಿಸಿದ ಈ ಮೂರೂ ವಿಧಗಳಲ್ಲಿ ಸಮಾನಾಂತರ ಕಲಿಕೆ ಇದ್ದೇ ಇರುತ್ತೆ. ವಿರೋಧವಿರುವಂಥ ಕಲಿಕೆಯನ್ನು ನಾವು ಸ್ವಲ್ಪ ಜಾಗ್ರತೆಯಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಆದರೆ ಪೂರಕವಾಗಿರೋದು ಮತ್ತು ಸಮಾನಾಂತರವಾಗಿರುವ ಈ ಎರಡು ಕಲಿಕೆಗಳನ್ನು ಒಟ್ಟಾರೆ ಶಾಲಾ ಕಲಿಕೆಗೆ ಪೂರಕವಾಗಿರುವಂತೆ ನೋಡಿಕೊಳ್ಳಲು ಸಾಧ್ಯವೇ ಎನ್ನೋದೊಂದು ವಿಷಯ. ಶಾಲಾ ಕಲಿಕೆ ಹಾಗೂ ಹೊರಗಿನ ಕಲಿಕೆ ಬೇರೆ ಬೇರೆಯೇ ಆಗಿದ್ದರೆ ಒಂದು ಸುಸಂಘಟಿತ ಕಲಿಕಾ ಪ್ರಯತ್ನ ಜೀವನಕ್ಕೆ ಸಂಬಂಧವಿಲ್ಲದೆಯೇ ಉಳಿದು ಬಿಡುತ್ತದೆ. ಬಹುಶಃ ಆಧುನಿಕ ಶಿಕ್ಷಣ ವ್ಯವಸ್ಥೆಯನ್ನು ಕಾಡುತ್ತಿರುವಂಥ ಒಂದು ದೊಡ್ಡ ಸಮಸ್ಯೆ ಇದುವೇ. ಶಾಲಾ ಶಿಕ್ಷಣವು ಜೀವನಕ್ಕೆ ಸಂಬಂಧವೇ ಇಲ್ಲದೆ ಉಳಿದು ಬಿಡುತ್ತೆ. ಈ ಎಲ್ಲ ವಿಷಯಗಳನ್ನು ನಾವು ಅರ್ಥೈಸಿಕೊಳ್ಳೋದು ಯಾಕೆ ಮುಖ್ಯ ಎನ್ನುವುದು ಈಗ ಸ್ವಲ್ಪ ಮಟ್ಟಿಗಾದರೂ ತಮ್ಮ ಗಮನಕ್ಕೆ ಬಂದಿರಬಹುದು ಅಂದ್ಕೊಳ್ತೀನಿ. ಶಾಲೆ ಅತ್ಯಂತ ಸುಸಂಘಟಿತ ರೀತಿಯಲ್ಲಿ ಕಲಿಕೆಯನ್ನು ಸಂಘಟಿಸುತ್ತದೆ. ಈ ಕಲಿಕೆ ಸಮಾಜದಲ್ಲಿ ಮರುಪುಷ್ಟಿ ಪಡೆಯಬೇಕಾದ ಅವಶ್ಯಕತೆ ಇದೆ. ಅದರೊಂದಿಗೆ ಅದನ್ನು ಜೀವನಕ್ಕೆ ಅಳವಡಿಸಿಕೊಳ್ಳುವಂಥ ಅವಕಾಶಗಳು ದೊರಕಿದಾಗ ಶಿಕ್ಷಣ ಹೆಚ್ಚು ಹೆಚ್ಚು ಅರ್ಥಪೂರ್ಣವಾಗುತ್ತೆ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಮಗುವಿನ ಕಲಿಕೆಯ ಕುರಿತಂತೆ ಶಾಲೆ ಎಷ್ಟು ಜವಾಬ್ದಾರಿ ಹೊಂದಿರುತ್ತದೆಯೋ ಅಷ್ಟೇ ಜವಾಬ್ದಾರಿಯನ್ನು ಸಮಾಜ ಹಾಗೂ ಕುಟುಂಬ ಕೂಡ ಹೊಂದಿರುತ್ತದೆ ಅಂತ ಹೇಳುವಂಥದ್ದು ನಮ್ಮ ಗಮನಕ್ಕೆ ಬರುತ್ತೆ. ನಾವು ಯಾರೂ ಈ ನಮ್ಮ ಜವಾಬ್ದಾರಿಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ನಮ್ಮ ಮುಂದಿರಬೇಕಾದ ಪ್ರಶ್ನೆ ಇದನ್ನು ಹೇಗೆ ಸಾಧಿಸೋದು ಎನ್ನುವುದೇ ಆಗಿದೆ. ಮಗು ದಿನದ 7 ಗಂಟೆಗಳ ಕಾಲ ಮಾತ್ರ ಶಾಲೆಯಲ್ಲಿರೋದು, ಉಳಿದ ಸಮಯ ಅದು ಸಮಾಜ ಹಾಗೂ ಮನೆಯಲ್ಲಿರುತ್ತೆ. ಆದ್ದರಿಂದ ಶಿಕ್ಷಕರು ಶಾಲೆಯ ಹೊರಗಿನ ಪ್ರಭಾವಗಳನ್ನು ದೂರುವುದು ಅಥವಾ ಪೋಷಕರು ಶಾಲೆಯ ಮೇಲೆಯೇ ಎಲ್ಲ ಜವಾಬ್ದಾರಿಗಳನ್ನು ಹಾಕೋದು, ಈ ಎರಡೂ ಸರಿಯಿಲ್ಲ, ಅಸಂಗತವೇ. ಶಾಲೆ ಹಾಗೂ ಸಮಾಜಗಳ ಜವಾಬ್ದಾರಿಗಳೇ ಬೇರೆ ಬೇರೆ, ಅವುಗಳು ಪೂರಕವಾಗಿರುವುದು ಅತ್ಯಂತ ಅಪೇಕ್ಷಣೀಯ ಎನ್ನುವುದನ್ನು ನಾವು ಮೊದಲಿಗೆ ಅರ್ಥ ಮಾಡ್ಕೋಬೇಕಾಗಿದೆ. ಈ ನೆಲೆಯಿಂದ ಈಗ ನಾವು ಶಾಲಾ ಶಿಕ್ಷಣಕ್ಕೆ ಪೂರಕವಾಗಿ ಪೋಷಕರು ಹೇಗೆ ಕಾರ್ಯನಿರ್ವಹಿಸಬಹುದು ಎನ್ನುವುದನ್ನು ಚರ್ಚೆ ಮಾಡೋಣ. ಮಕ್ಕಳ ಶಾಲಾ ಶಿಕ್ಷಣದ ಅಷ್ಟೂ ವರ್ಷಗಳ ಅವಧಿಯಲ್ಲಿ ಪೋಷಕರು ಅವರಿಗೆ ಬೆಂಬಲವಾಗಿ ನಿಲ್ಲಬೇಕಾದ ಅವಶ್ಯಕತೆ ಇದೆ. ಇದು ಬರೀ ಆರ್ಥಿಕ ಅಥವಾ ಸಾಮಾಜಿಕ ಬೆಂಬಲವಲ್ಲ. ಮಕ್ಕಳಿಗೆ ಬೇಕಾಗಿರುವುದು ಮಾನಸಿಕ ಬೆಂಬಲ, ಸಾಂಗತ್ಯದ ಬೆಂಬಲ, ತಮ್ಮ ಜೊತೆಗೆ ಮನೆಯವರು ಇದ್ದಾರೆ ಎನ್ನುವ ಭದ್ರತೆಯ ಭಾವ. ಈಗ ಸಾಧ್ಯವಿರುವಷ್ಟು ಸಮಯ ಮಕ್ಕಳ ಜೊತೆ ಇರೋದು ಅಂತ ಹೇಳ್ತೀವಿ. ಹೇಗಿದು? ಸ್ವಲ್ಪ ನಮ್ಮ ಮನೆಯ ವ್ಯವಹಾರಗಳು ಹೇಗಿರ್ತಾವೆ ಅಂತ ನೋಡೋಣ. ತಂದೆ ತಾಯಂದಿರಿಗೆ ದುಡಿದು ಕುಟುಂಬ ನಿರ್ವಹಣೆ ಮಾಡುವ ಜವಾಬ್ದಾರಿ. ಎಲ್ಲ ಕೆಲಸಗಳ ನಡುವೆ ಒಂದಷ್ಟು ಟಿವಿ, ಮೊಬೈಲ್, ತಿರುಗಾಟ, ಸ್ನೇಹಿತರಿಗಾಗಿಯೂ ಸಮಯ ನೀಡಬೇಕಾದಂಥ ಅವಶ್ಯಕತೆ ಇದೆ. ಈ ನಡುವೆ ಸೊರಗೋದು ನಮ್ಮ ಮಕ್ಕಳೇ. ಮನೆಯೊಳಗೆ ಸ್ನೇಹಿತರಿಲ್ಲ ಅಂತೂ ಒಬ್ಬರೋ ಇಬ್ಬರೋ ಇರುವಂಥ ಮಕ್ಕಳಿರುವಂಥ ಚಿಕ್ಕ ಕುಟುಂಬಗಳಲ್ಲಿ ಯಾರಿಗೆ ಯಾರೂ ಅಲ್ಲ ಅನ್ನುವಂತೆಯೇ ಇರುವಂಥ ಹಲವು ಸಂದರ್ಭಗಳು ಇರ್ತವೆ. ಈ ಸಂದರ್ಭಗಳಲ್ಲಿ ಮಕ್ಕಳೇನು ಮಾಡ್ತಾರೆ ಅಂತ ಗಮನಿಸೋಣ. ಅವರು ತಮ್ಮ ಸ್ನೇಹಿತರೊಡನೆ ಹೆಚ್ಚು ಹೆಚ್ಚು ಸಮಯ ಕಳೆಯಬಹುದು. ಹವ್ಯಾಸ, ಟ್ಯೂಷನ್ ಇತ್ಯಾದಿಗಳಲ್ಲಿ ಬಹಳ ಸಮಯ ಹೋಗಬಹುದು. ಮಕ್ಕಳ ಕೈಗೆ ಮೊಬೈಲ್ ಕೊಟ್ಟು ಅಥವಾ ಟಿವಿ ನೋಡಲು ತಿಳಿಸಿ ತಮ್ಮ ಪಾಡಿಗೆ ತಾವು ಕೆಲಸ ಮಾಡಿಕೊಳ್ಳುವ ಪೋಷಕರು ಇದ್ದಾರೆ. ಇಲ್ಲೆಲ್ಲ ಕಾಡುವ ಪ್ರಶ್ನೆ ಏನೆಂದರೆ ಮಕ್ಕಳನ್ನು ಎಂಗೇಜ್ ಮಾಡೋದು ಹೇಗೆ ಅನ್ನೋದೇ ಆಗಿದೆ.
ಎಷ್ಟೋ ಬಾರಿ ಪೋಷಕರಿಗೆ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವುದು ಅನಿವಾರ್ಯವೂ ಆಗಿರಬಹುದು. ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ತಾವು ಈ ರೀತಿ ದುಡಿಯೋದು ಅಗತ್ಯ ಅಂತ ಹೇಳೋದು ಪೋಷಕರ ತರ್ಕ. ಹೌದಪ್ಪ, ಅನಿಶ್ಚಿತ ಭವಿಷ್ಯವನ್ನು ಎದುರಿಸಲು ನಾವು ಕೆಲಸ ಮಾಡೋದು, ಅದಕ್ಕಾಗಿ ನಮ್ಮನ್ನು ನಾವು ದೈಹಿಕವಾಗಿ ಮಾನಸಿಕವಾಗಿ ಸರಿಯಾಗಿರಿಸ್ಕೊಳ್ಳೋದು ಅಗತ್ಯವೇ. ಆದರೆ ಯಾರ ಭವಿಷ್ಯಕ್ಕಾಗಿ ನಾವು ಒದ್ದಾಡ್ತಾ ಇದ್ದೇವೆಯೋ ಅವರನ್ನೇ ಮರೆಯೋದು ಹೇಗೆ ಸರಿಯಾದೀತು? ಅವರಿಗೆ ನಾವು ವ್ಯಯಿಸುವ ಸಮಯವೂ ಒಂದು ಹೂಡಿಕೆಯೇ ಅಂತ ಹೇಳುವಂಥದ್ದು ನಮಗೆ ಅರ್ಥವಾಗಬೇಕಾಗಿದೆ. ಮಕ್ಕಳಿಗೆ ಆರ್ಥಿಕ ಬೆಂಬಲ ನೀಡೋದು ಎಷ್ಟು ಅಗತ್ಯವೋ, ಪ್ರೀತಿ ಕಾಳಜಿಗಳ ಮಾನಸಿಕ ಭದ್ರತೆ ನೀಡುವುದು ಕೂಡ ಅಷ್ಟೇ ಮುಖ್ಯ. ಮಕ್ಕಳಿಗೆ ಸಮಯ ಕಳೆಯೋದು ಸಮಸ್ಯೆಯೇ ಅಲ್ಲ. ಅವರು ತಮ್ಮನ್ನು ತಾವೇ ರಂಜಿಸಿಕೊಳ್ಳಬಲ್ಲರು. ಆದರೆ ಮನೆಯವರ ಜತೆಗಿನ ಒಡನಾಟ ಅವರ ವ್ಯಕ್ತಿತ್ವದ ಬೆಳವಣಿಗೆಯ ಒಂದು ದೊಡ್ಡ ಭಾಗವೇ ಆಗಿರ್ತದೆ ಅಂತ ಹೇಳೋದು ನಾವು ನೆನಪಿಸ್ಕೋಬೇಕು. ಕುಟುಂಬದಲ್ಲಿ ಪ್ರೀತಿ ಹಾಗೂ ಒಪ್ಪಿಕೊಳ್ಳುವಿಕೆಯನ್ನು ಪಡೆದಂಥ ಮಕ್ಕಳು ಶಾಲೆಯಲ್ಲಿ ಇತರ ಮಕ್ಕಳೊಡನೆ ಪ್ರೀತಿ ಹಂಚಿಕೊಳ್ಳಲು, ಅವರನ್ನು ಒಪ್ಪಿಕೊಳ್ಳಲು ಕಲಿಯುತ್ತಾರೆ. ತರಗತಿಯಲ್ಲಿ ವಿಪರೀತ ವರ್ತನೆಗಳನ್ನು ತೋರುವಂಥ ಬಹಳ ಮಕ್ಕಳು ಅವರಿಗೇನಾಗಿರ್ತದೆ ಅಂದರೆ ಅವರ ಮನೆಯಲ್ಲಿಯೇ ಅವರ ಅಭಿವ್ಯಕ್ತಿಗೆ ಯಾವ ಅವಕಾಶವೂ ದೊರಕಿರೋದಿಲ್ಲ. ಅದಕ್ಕೆ ಅವರೆಲ್ಲ ಶಾಲೆಯಲ್ಲಿ ತೆಗಿತಾರೆ. ಅದರಿಂದ ಮಕ್ಕಳಿಗೆ ಮನೆಯಲ್ಲಿ ಪೋಷಕರು ಸಮಯ ನೀಡೋದು ಒಂದು ಆದ್ಯತೆಯ ವಿಷಯವೇ ಆಗಬೇಕು. ಸಮಯ ನೀಡೋದು ಅಂದರೆ ಸದಾ ಅವ್ರ ಜೊತೆಗೇ ಇರಬೇಕು ಅಂತೇನಿಲ್ಲ. ಅವರು ಅವರ ಕೆಲಸವನ್ನೇ ಮಾಡ್ಕೊಂಡಿರಬಹುದು. ನಾವು ಅವರಿಗೆ ಸದಾ ಮಾರ್ಗದರ್ಶನ, ಉಪದೇಶ ಹೇಳ್ತಾನೇ ಇರಬೇಕಾಗಿಲ್ಲಪ್ಪ. ಬಹುಶಃ ಅವರಿಗೂ ಅದು ಬೇಡ. ಆದರೆ ತಮ್ಮ ಜೊತೆಗೊಬ್ಬರು ಇದ್ದಾರೆ, ತಮ್ಮ ಮಾತು ಕೇಳಿಸ್ಕೊಳ್ಳೋರೊಬ್ಬರು ಇದ್ದಾರೆ ಅಂತ ಹೇಳುವಂಥ ಆ ಒಂದು ಭಾವ ಇದೆಯಲ್ಲ, ಅದು ಅವರಲ್ಲೊಂದು ಭದ್ರತೆಯ ಭಾವವನ್ನು ಮೂಡಿಸ್ತದೆ. ಮಕ್ಕಳೊಡನೆ ಸ್ವಲ್ಪ ಒಡನಾಡಿ, ಅವರು ಎಷ್ಟು ಮಾತಾಡ್ತಾರೆ ನೋಡಿ, ಅವರಿಗೆ ಮಾತನಾಡುವ ವಿಷಯ ಕಡಿಮೆ ಆಗೋದೇ ಇಲ್ಲ. ಅಂದರೆ ಶಾಲೆಯಲ್ಲಾದ ಕಲಿಕೆಯ ಕುರಿತಂತೆ ಅಥವಾ ಅವರ ವಿವಿಧ ಅನುಭವಗಳ ಕುರಿತಂತೆ ಮಾತನಾಡಲು ಮಕ್ಕಳಿಗೆ ಅವಕಾಶ ಕೊಡುವಂಥದ್ದು ಇನ್ನೊಂದು ಮುಖ್ಯ ಅಂಶ. ನೀವು ನೋಡಿದ್ದೀರಾ, ಚಿಕ್ಕ ಮಕ್ಕಳು ಬಹಳ ಮಾತಾಡ್ತಾರೆ. ಅವ್ರಿಗೆ ಏನೇನೋ ಹೇಳ್ಕೊಳ್ಳೋದಿರುತ್ತೆ. ಶಾಲೆಯಲ್ಲಿ, ತರಗತಿಗಳಲ್ಲಿ ಆಗಿರುವಂಥ ಘಟನೆಗಳಿರ್ಬೋದು, ರಸ್ತೆಯಲ್ಲಿ ಹೋಗಿರುವಾಗ ನೋಡಿದ ಒಂದು ಸುಂದರ ವಾಹನ ಇರ್ಬೋದು, ಹೂವಿನ ಗಿಡದಲ್ಲಿದ್ದ ಒಂದು ದೊಡ್ಡ ಚಿಟ್ಟೆ ಕುರಿತಿರ್ಬೋದು, ಏನೂ ಇರ್ಬೋದು. ಅವರಿಗೆ ಅದನ್ನು ಹೇಳ್ಕೋಬೇಕು. ಈ ಮಾತನಾಡುವ ಪ್ರಕ್ರಿಯೆ ಮಗುವಿನ ಭಾಷೆ ಹಾಗೂ ಚಿಂತನೆಯ ಬೆಳವಣಿಗೆಯ ದೃಷ್ಟಿಯಿಂದ ಬಹಳ ಮುಖ್ಯವಾಗುತ್ತದೆ. ಮಾತನಾಡುತ್ತಲೇ ಮಗು ತನ್ನ ಅನುಭವಗಳನ್ನು ಮೆಲುಕು ಹಾಕುತ್ತದೆ. ಒಳ್ಳೆಯ ಹಿತವಾದ ಅನುಭವಗಳನ್ನು ಮಾತನಾಡುತ್ತಲೇ ಮತ್ತೊಮ್ಮೆ ಬದುಕಿ ತನ್ನದಾಗಿಸಿಕೊಳ್ಳುತ್ತದೆ. ಹಿತವಲ್ಲದ ಕೆಟ್ಟ ಅನುಭವಗಳನ್ನು ಕೂಡ ಹೇಳಿಕೊಳ್ಳುತ್ತಲೇ ತನ್ನ ಭೀತಿ ಹಾಗೂ ದುಃಖಗಳನ್ನು ಹೊರಹಾಕಿ ಅವುಗಳಿಂದಲೂ ಕಳಚಿಕೊಳ್ಳುತ್ತೆ. ಮಕ್ಕಳ ಮಾತುಗಳನ್ನು ಕೇಳುತ್ತಾ ಕೇಳುತ್ತಾ ನಾವು ಕೂಡ ಮಕ್ಕಳ ಯೋಚನಾ ಲಹರಿ, ಅವರು ತೆರೆದುಕೊಳ್ಳುತ್ತಿರುವ ವಿವಿಧ ಅನುಭವಗಳ ಕುರಿತು ಅರಿವು ಬೆಳೆಸಿಕೊಳ್ಳುತ್ತೇವೆ. ಅವರ ಸ್ನೇಹಿತರಾರು ಎನ್ನುವುದೂ ತಿಳಿಯುತ್ತದೆ. ಮಕ್ಕಳಿಗೆ ಯಾವ ರೀತಿಯ ಬೆಂಬಲ ಬೇಕು ಇತ್ಯಾದಿ ವಿಷಯಗಳು ನಮಗೆ ಸ್ಪಷ್ಟವಾಗುತ್ತವೆ. ಮಕ್ಕಳು ಮಾತನಾಡುತ್ತಾ ಮಾತನಾಡುತ್ತಾ ಭಾಷೆಯ ಮೂಲಕ ತಮ್ಮ ವಿಚಾರಗಳನ್ನು ಅಭಿವ್ಯಕ್ತಿಸುವುದನ್ನು ಕಲಿಯುತ್ತಾರೆ. ತಮ್ಮ ಚಿಂತನೆಗಳನ್ನು ಅವಲೋಕಿಸಿಕೊಳ್ಳಲು ಅಭ್ಯಾಸ ಮಾಡುತ್ತಾರೆ. ನಾವು ನಮ್ಮ ಮಕ್ಕಳ ಬೆಳವಣಿಗೆ ಕುರಿತು ಅರಿವು ಬೆಳೆಸಿಕೊಳ್ಳುತ್ತೇವೆ. ಆದರೆ ನಾವು ಎಷ್ಟು ಮಂದಿ ಮಕ್ಕಳಿಗೆ ಮುಕ್ತವಾಗಿ ಮಾತನಾಡಲು ಅವಕಾಶ ಕಲ್ಪಿಸ್ತೇವೆ? ಮಕ್ಕಳ ಮಾತನ್ನು ಅವರ ಕಲಿಕೆಯ ಪ್ರಯತ್ನವಾಗಿ ನೋಡ್ತೇವೆ?
ನಾನು ಬಹಳ ಮಕ್ಕಳ ಬಳಿ ಮಾತನಾಡಿ ತಿಳಿದಿದ್ದೇನೆಂದರೆ, ಮನೆಯಲ್ಲಿ ಅವರೊಡನೆ ಮಾತನಾಡಲು ಯಾರಿಗೂ ಪುರುಸೊತ್ತೇ ಇಲ್ಲ, ಅವರ ಮಾತನ್ನು ಕೇಳಿಸಿಕೊಳ್ಳುವವರೂ ಇಲ್ಲ. ಮಾತೆಂದರೆ ಇಷ್ಟೇ, ಹೋಮ್ವರ್ಕ್ ಮಾಡಿದ್ಯಾ, ಅದ್ಯಾಕೆ ಹಾಗೆ ಮಾಡಿದ್ದು, ಇನ್ನೊಮ್ಮೆ ಆ ರೀತಿ ವರ್ತಿಸಿದರೆ ಜಾಗ್ರತೆ. ಇದರ ಹಿಂದೆಲ್ಲ ಕೆಲಸ ಮಾಡೋದು ಮಕ್ಕಳೇನು ಮಾತಾಡ್ತಾರೆ, ಅವರು ದೊಡ್ಡವರು ಹೇಳಿದ್ದನ್ನು ಕೇಳಬೇಕು ಅಂತ ಹೇಳುವಂಥ ಮನೋಧೋರಣೆ. ನಾವು ಅವರಿಗಿಂತ ಹೆಚ್ಚು ತಿಳಿದವರು ಅಂತ ಹೇಳುವಂಥ ಭಾವನೆ. ನಾವು ಬದುಕಿದಂತೆಯೇ ಅವರೂ ಬದುಕಬೇಕು ಎಂಬ ನಿರೀಕ್ಷೆ. ಮಕ್ಕಳು ಮನೆಯಲ್ಲಿ ಮಾತನಾಡುವಾಗ ಅವರನ್ನು ಆಲಿಸುವುದು ಅತ್ಯಂತ ಅಪೇಕ್ಷಣೀಯ. ನಾವು ಅವರ ಚರ್ಚೆಯ ಪಾಲುದಾರರಾಗಬೇಕು. ಮಾತನಾಡುತ್ತಲೇ ಮಕ್ಕಳು ತಮ್ಮ ಹಲವು ಊಹನೆಗಳನ್ನು, ತಮ್ಮ ಆಸೆಗಳನ್ನು ಪೂರೈಸಿಕೊಳ್ಳುವ ಸಾಧ್ಯತೆಗಳನ್ನು ಸ್ಪಷ್ಟಪಡಿಸಿಕೊಳ್ತಾರೆ. ನನಗೆ ನೆನಪಿದೆ, ನಾನು ನನ್ನ ತಂದೆ ತಾಯಿಯರ ಎದುರು ಇನ್ಸ್ಟೆಂಟ್ ಕಾಫಿ ಬಾಟ್ಲು ತೋರಿಸಿ ಅದನ್ನು ಕುಡಿಬೇಕು ಅಂದೆ. ನನ್ನ ತಂದೆ ಕೂಡಲೇ, ನಮಗೆ ಅದೆಲ್ಲಿ ಸಾಧ್ಯ ಕುಮಾರ ಅಂತ ಹೇಳಿದರು. ಅವರು ಅಲ್ಲಿ ವ್ಯಕ್ತಪಡಿಸಿದ್ದು ಒಂದು ರೀತಿಯ ಅಸಹಾಯಕತೆ. ಮಕ್ಕಳು ಪೋಷಕರ ಅಸಹಾಯಕತೆಯನ್ನು ಅರ್ಥ ಮಾಡಿಕೊಳ್ಳಬಲ್ಲರು. ನಾನು ಅರ್ಥ ಮಾಡಿಕೊಂಡೆ. ಇನ್ಸ್ಟೆಂಟ್ ಕಾಫಿ ಆಸೆ ಬಿಟ್ಟೆ. ಈಗ ಅದನ್ನು ಖರೀದಿಸುವ ಸಾಮರ್ಥ್ಯವಿದೆ. ಕಾಫಿ ಕುಡಿಯುವಾಗ ಅಪ್ಪ ನೆನಪಾಗ್ತಾರೆ. ಅಲ್ಲ, ಆಗ ಅವರು ಅದೆಲ್ಲ ಬೇಡ, ಸುಮ್ಮನೆ ಕೊಟ್ಟದ್ದು ಕುಡಿ ಅಂದಿದ್ರೆ ನಾನು ಯಾಕೆ ಕುಡಿಬಾರದು ಅಂತ ಶುರು ಹಚ್ಕೋತಿದ್ದೆ. ಏನನ್ನು ಮಾಡಬಾರದು ಎನ್ನುತ್ತೇವೆಯೋ ಅದನ್ನೇ ಮಾಡಬೇಕು ಅಂತ ಯೋಚಿಸೋದೇ ಮಕ್ಕಳ ಸ್ವಭಾವ. ಇದರ ಜೊತೆ ಮಾತಿಗೂ ಅವಕಾಶ ಇಲ್ಲ ಅಂತಾದರೆ ಮಗು ತನ್ನ ಎಲ್ಲ ಭಾವನೆಗಳನ್ನು ಅದುಮಿಟ್ಕೊಳ್ಬೇಕಾಗತ್ತೆ. ತನ್ನ ವಿಚಾರಗಳಿಗೆ ಯಾವುದೇ ಸ್ಪಷ್ಟತೆ ದೊರಕದೆ ಸದಾ ಗೊಂದಲದಲ್ಲಿಯೇ ಇರುವುದಾಗುತ್ತದೆ. ಕೊನೆಗೆ ತನ್ನ ಆಸೆಗಳಿಗೆ ಮನೆಯ ಹೊರಗೆ ಯಾವುದೋ ರೀತಿಯ ಅಭಿವ್ಯಕ್ತಿ ಕಂಡುಕೊಳ್ಳಿಕ್ಕೆ ಆರಂಭ ಮಾಡುತ್ತೆ. ಇದೇ ಸಮಸ್ಯೆಯ ಆರಂಭ. ಆಮೇಲೆ ಶಾಲೆಯ ಕಲಿಕೆ ಬಗ್ಗೆ, ಶಾಲೆಯ ಬಗ್ಗೆ ಸಕಾರಾತ್ಮಕ ಚಿಂತನೆಗಳನ್ನು ಹರಿಯಬಿಡೋದು, ಇದು ಇನ್ನೊಂದು ಮುಖ್ಯ ವಿಷಯ. ಶಾಲೆಯ ಕುರಿತಂತೆ ಲಘುವಾಗಿ ಮಾತನಾಡುವ ಅಭ್ಯಾಸ ಇದೆ ಕೆಲವರಿಗೆ. ಶಾಲೆಯ ಎಲ್ಲ ಶಿಕ್ಷಕರಿಗಿಂತಲೂ ನಾವೇ ಹೆಚ್ಚು ಜ್ಞಾನಿಗಳಾಗಿದ್ದಿರ್ಬೋದಪ್ಪ, ಆದರೆ ಮಗುವಿಗೆ ಅದರ ಶಿಕ್ಷಕರೇ ಅಂತಿಮ. ಒಂದು ವೇಳೆ ನಾವು ಶಾಲೆಯ ಆಚರಣೆಗಳ ಕುರಿತಂತೆ ಕೇವಲವಾಗಿ ಮಾತನಾಡ್ತೇವೆ ಅಂತ ಆದರೆ ಮಗು ಗೊಂದಲದಲ್ಲಿ ಬೀಳುತ್ತದೆ. ಒಳ್ಳೆಯ ಶಾಲೆ ಅಲ್ಲ ಅಂದರೆ ನನ್ನನ್ನು ಯಾಕೆ ಅಲ್ಲಿಗೆ ಸೇರಿಸಿದ್ದು? ಈ ಶಾಲೆಯಲ್ಲಿ ನಾನು ಕಲಿಯುವುದೇನು ಇಲ್ಲವೋ ಏನೋ? ನಮ್ಮ ಬದುಕಿನ ಕ್ರಮಗಳನ್ನು ನಾವು ಬದಲಾಯಿಸ್ಕೊಳ್ಬೇಕೋ ಏನೋ? ಈಗ ನೋಡಿ, ಮನೆಯ ಎಲ್ಲ ಆಗುಹೋಗುಗಳನ್ನು ಕೂಡ ಮನುಷ್ಯ ಸಂಬಂಧಗಳನ್ನು ಸೇರಿದಂಗೆ TV, ಮೊಬೈಲ್ನಂಥ ಉಪಕರಣಗಳು ನಿರ್ದೇಶಿಸ್ತಾ ಇದ್ದಾವೆ. ಅಂದರೆ ನಮ್ಮ ಕೆಲಸಕ್ಕಿರೋರು ನಮಗೆ ಆಣತಿ ನೀಡಿದಂಗೆ. ಆಮೇಲೆ ನಮ್ಮ ಆ್ಯಟಿಟ್ಯೂಡ್ಗಳನ್ನು ನೋಡಿ, ನಾವು TV ನೋಡ್ಬೋದು, ಮೊಬೈಲ್ನಲ್ಲಿ ಸಮಯ ಕಳಿಬೋದು, ಆದರೆ ಮಕ್ಕಳಿಗೆ ಮಾತ್ರ ನಿಷೇಧ. ಇದು ಹೆಂಗಾಗತ್ತೆ? ಮಕ್ಕಳು ನೋಡಬಾರ್ದು ಅಂದಾದರೆ ನಾವು ನೋಡಬಾರ್ದು, ನಾವು ನೋಡ್ಬೋದು ಅಂದರೆ ಮಕ್ಕಳು ನೋಡ್ಬೋದು. ಮಕ್ಕಳ ಓದುವ ಸಮಯದಲ್ಲಾದರೂ ನಾವು TV, mobile ಬಂದ್ ಮಾಡಿ ಕುಳಿತರೆ ಯಾವ ಕಷ್ಟವೂ ಇಲ್ಲ. TV, ಮೊಬೈಲ್ಗಳು ನಮಗೆ ನಮ್ಮ ಮಕ್ಕಳಿಗಿಂತ ಹೆಚ್ಚೆ. ಹಾಗಿದ್ದರೆ ನಾಳೆ ನಮಗೆ ವಯಸ್ಸಾದಾಗ ಅವರು ಕೂಡ ನಮ್ಮನ್ನು ಮರೆತು TV, ಮೊಬೈಲ್ಗಳಲ್ಲೇ ಕಾಲ ಕಳೆಯಬಹುದು. ಇದು ನಮಗೆ ನೆನಪಿರಬೇಕು. ನಾವು ಟಿವಿಯಲ್ಲಿ ಯಾವ ಕಾರ್ಯಕ್ರಮ ನೋಡಿ ಮೆಚ್ಕೊಳ್ತೇವೆಯೋ ಮಕ್ಕಳು ಅದನ್ನೇ ಮಾದರಿ ಎಂದು ಭಾವಿಸುವ ಸಂದರ್ಭಗಳ ಕುರಿತಂತೆ ಕೂಡ ನಮಗೆ ಎಚ್ಚರಬೇಕು. ಸಿನಿಮಾಗಳಲ್ಲಿ ನಡೆಯುವ ಘಟನೆಗಳನ್ನು ನಾವು ಮೆಚ್ಕೊಳ್ತೇವೆ, ಆದರೆ ಅದರನ್ನೇ ಮಕ್ಕಳು ನೋಡ್ತಾ ನೋಡ್ತಾ ಅವರೇನು ಅನ್ಕೋತಾರೆ, ಹೋ ಹೀಗಿದ್ದರೆ ನಮ್ಮ ತಂದೆ ತಾಯಿಯರಿಗೆ ಇಷ್ಟ ಆಗ್ಬೋದು ಅಂತ ಅನ್ಕೋತಾರೆ. ಯಾವ ತಪ್ಪು ಇಲ್ಲ. ಒಂದು ಪ್ರೇಮ ಕಥೆಯನ್ನು ಮನೆಯ ಹಿರಿಯರು ನೋಡಿ ಮೆಚ್ಚಿಕೊಂಡದ್ದನ್ನು ಗಮನಿಸಿದಂತಹ ಮಗು ಮುಂದೊಮ್ಮೆ ತಾನೇ ಪ್ರೇಮದಲ್ಲಿ ಸಿಲುಕಿಕೊಂಡಾಗ ತನ್ನ ಪೋಷಕರು ತನ್ನನ್ನು ಮೆಚ್ಚಿಕೊಂಡಾರು ಅಂತ ತಿಳಿಯುತ್ತದೆ. ಏನು ತಪ್ಪಿದೆ? ಆದರೆ ಆಗ ಮಾತ್ರ ಪೋಷಕರು ಏಕದಂ ವಿರೋಧಿಸಿದಾಗ ಮೌಲ್ಯಗಳ ಘರ್ಷಣೆ ಆರಂಭ ಆಗುತ್ತದೆ. ತಪ್ಪು ಯಾರದ್ದು ಯೋಚನೆ ಮಾಡೋಣ. ಮಕ್ಕಳಿಗೆ ಸರಿಯಾದ ಮಾದರಿಗಳನ್ನು ಕಟ್ಟಿಕೊಡದಿರುವುದು ನಮ್ಮ ತಪ್ಪೇ ಆಗಿದೆ. ಹಾಗೇನು ಮನೆಯಲ್ಲಿ ಉತ್ತಮ ವಾತಾವರಣ ಒದಗಿಸಿದರೂ ಮಕ್ಕಳು ಸಮಸ್ಯೆ ಎದುರಿಸಬಾರದು ಅಂತೇನಿಲ್ಲ. ಇದಕ್ಕೆ ಮನೆಯಲ್ಲಿ ಮಾತು ಬೇಕಾಗಿರೋದು. ಮಾತಿನ ಮೂಲಕ ಮಕ್ಕಳ ಮೇಲೆ ಹೊರ ಪ್ರಪಂಚದ ಪ್ರಭಾವ ಏನಿದೆ ಅಂತ ತಿಳಿದು ಅದನ್ನು ನಿಭಾಯಿಸೋದು ಹೇಗೆ ಅಂತ ನಾವು ಯೋಚನೆ ಮಾಡಬೇಕು. ಅದಕ್ಕೆ ಉತ್ತಮ ಅಭ್ಯಾಸಗಳನ್ನು ನಾವೇ ಅಳವಡಿಸಿಕೊಳ್ಳುವಂಥದ್ದು ಬಹಳ ಮುಖ್ಯ. ಮಕ್ಕಳಿಗೆ ನಾವು ಏನನ್ನು ಉಪದೇಶ ಮಾಡ್ತೇವೆಯೋ ಅದನ್ನು ಮೊದಲಿಗೆ ನಾವೇ ಆಚರಿಸಬೇಕು. ಆಗ ಮಕ್ಕಳು ಕೂಡ ಸರಿಯಾದ ಮೌಲ್ಯಗಳನ್ನು ಗಳಿಸ್ಕೋತಾರೆ. ಮನೆಗೆ ಬಂದ ಹಿರಿಯರಿಗೆ ನಮಸ್ಕಾರ ಮಾಡು ಅಂತ ಹೇಳ್ತಾರೆ ಪೋಷಕರು. ಮಗು ನಮಸ್ಕರಿಸ್ತದೆ, ಆದರೆ ಒಳಗಿನಿಂದ ಯಾಕೆ ನಮಸ್ಕರಿಸಬೇಕು ಎಂಬ ಒಂದು ಪ್ರತಿಭಟನೆಯೂ ಇರುತ್ತೆ. ಮುಂದೊಮ್ಮೆ ಅವರ ಮನೆಗೆ ಹಿರಿಯರು ಬಂದಾಗ ಅವರು ಎದುರಿಗೆ ಇರೋದಿಲ್ಲ. ಅದೇ ಪೋಷಕರೇ ತಮಗಿಂತ ಹಿರಿಯರು ಬಂದಿದ್ದಾಗ ಅವರಿಗೆ ನಮಸ್ಕರಿಸಿ ಗೌರವ ತೋರಿಸಿದರೆ ಮಕ್ಕಳು ಏನು ಹೇಳದೆಯೇ ಹಿರಿಯರಿಗೆ ಗೌರವ ತೋರಿಸುವುದನ್ನು ಕಲಿತಾರೆ. ಆಮೇಲೆ ಇನ್ನೊಂದು ವಿಷಯ, ಮಕ್ಕಳ ನಿರ್ಧಾರಗಳನ್ನು ಗೌರವಿಸುವಂಥದ್ದು. ಮಕ್ಕಳ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಟೀಕೆಗಳನ್ನು ಮಾಡದೆ ಅವರಿಗೆ ಬೆಂಬಲವಾಗಿರುವುದು ಬಹಳ ಮುಖ್ಯ. ತಪ್ಪುಗಳಾಗ್ಬೋದಪ್ಪ, ಅದು ಸ್ವಾಭಾವಿಕ. ತಪ್ಪುಗಳನ್ನು ಮಾಡ್ತಲೇ ತಾನೇ ನಾವೆಲ್ಲರೂ ಕಲಿಯೋದು. ಮಕ್ಕಳ ನಿರ್ಧಾರಗಳು ಕೆಲವೊಮ್ಮೆ ನಮಗೂ ತಪ್ಪು ಅಂತ ಅನ್ನಿಸ್ಬೋದು, ಆದರೆ ದೊಡ್ಡ ಅಪಾಯ ಇಲ್ಲ ಅಂತಾದರೆ ಒಪ್ಕೊಳ್ಳಿ ಅದನ್ನು. ಸ್ವಲ್ಪ ನಷ್ಟ ಆದರೂ ಅಡ್ಡಿ ಇಲ್ಲ, ಆದರೆ ಅದರಿಂದ ಮಗುವಿಗಾಗುವ ಕಲಿಕೆ ತುಂಬ. ಪ್ರತಿ ಸೋಲಿನ ಬಳಿಕವೂ ಸ್ವಾವಲೋಕನ ಆಗಬೇಕೆ ಹೊರತು ದುಃಖ, ಕೋಪ, ತಾಪ ಅಲ್ಲ. ಈ ರೀತಿ ಸೋಲಿನಿಂದ ಕಲಿಯುವವರು ಜೀವನದಲ್ಲಿ ಸೋಲು ಬಂದಾಗ ಧೃತಿ ಕೆಡೋದಿಲ್ಲ, ಹೆದರೋದಿಲ್ಲ. ಅದರ ಬದಲಾಗಿ ಸೋಲಿನಿಂದಲೇ ಗೆಲುವಿನ ಪಾಠಗಳನ್ನು ಕಲಿತಾರೆ. ನಮ್ಮ ಮಕ್ಕಳು ಹಾಗಾಗಬೇಡವೇ? ಮಕ್ಕಳ ನಿರ್ಧಾರಗಳನ್ನು ಗೌರವಿಸೋಣ, ಅವರನ್ನು ಅವರಾಗಿಯೇ ಬೆಳೆಯಲು ಬಿಡೋಣ. ನೀವು ಕೊಟ್ಟ ಪಾಕೆಟ್ ಮನಿ ಉಳಿಸಿ ಮಗು ತನ್ನ ಸ್ನೇಹಿತರೊಡನೆ ಪಾನಿಪುರಿ ತಿಂದು ಬಂದು ಈ ದಿನ ತಾನು ಊಟ ಮಾಡೋಲ್ಲ ಅಂತ ಹೇಳಿದಾಗ ಕೊಟ್ಟ ಹಣವೆಲ್ಲ ಹೀಗೆ ವೇಸ್ಟ್ ಮಾಡ್ತಿ ಅಂತ ಬೈಬೇಕಾಗಿಲ್ಲ. ಹೌದಾ, ಒಪ್ಕೊಳ್ಳಿ ಅದನ್ನು. ಪಾನಿಪುರಿ ಚೆನ್ನಾಗಿತ್ತಾ, ಒಂದು ದಿವಸ ನಾವು ಜೊತೆಯಾಗಿ ಹೋಗೋಣ ಅಲ್ಲಿಗೆ ಅಂತ ಹೇಳಿ. ಅದರ ಪರಿಣಾಮವೇ ಬೇರೆ ಇರುತ್ತೆ. ಮಗುವಿಗೆ ತನ್ನ ಪೋಷಕರ ಮೇಲೆ ಭರವಸೆ ಬೆಳೆಯುತ್ತದೆ. ಇನ್ನೊಮ್ಮೆ ಅದು ಪೋಷಕರ ಜೊತೆ ಹೋಗುವ ಸಮಯಕ್ಕಾಗಿ ಕಾಯಬಹುದು. ಸುಳ್ಳು ಹೇಳೋದನ್ನು ನಿಲ್ಲಿಸುತ್ತೆ. ಆಮೇಲೆ ಮಕ್ಕಳ ಕಲಿಕೆಗೆ ಪೂರಕವಾಗಿರುವಂಥ ವಾತಾವರಣವನ್ನು ಸೃಷ್ಟಿಸುವಂಥದ್ದು ಇನ್ನೊಂದು ವಿಷಯ. ಆಮೇಲೆ ಮಕ್ಕಳಿಗೆ ಎಷ್ಟೋ ಸಲ ಒಂದಷ್ಟು ಕಲಿಕಾ ಸಾಮಗ್ರಿಗಳು ಬೇಕಾಗ್ತವೆ, ಒಂದಷ್ಟು ಪುಸ್ತಕಗಳನ್ನು ಅವರಿಗೆ ಕೊಡಿಸ್ಬೋದು. ಅದಕ್ಕಿಂತ ಹೆಚ್ಚು ನಮ್ಮ ಮನೆಯಲ್ಲೇ ಇರುವಂಥ TV, ಅಂತರ್ಜಾಲ, ಮೊಬೈಲ್ಗಳು ಅತ್ಯುತ್ತಮ ಕಲಿಕಾ ಸಾಮಗ್ರಿಗಳೇ. ಪ್ರತಿದಿನ ಟಿವಿಯಲ್ಲಿ ಇಂಗ್ಲೀಷ್ ಹಾಗೂ ಕನ್ನಡ ವಾರ್ತೆಗಳನ್ನು ನೋಡ್ಬೋದು. ವಾರಕ್ಕೊಮ್ಮೆ ಆದರೂ ಒಳ್ಳೆಯ ಇಂಗ್ಲೀಷ್ ಸಿನಿಮಾ ನೋಡ್ಬೋದು. ಒಳ್ಳೆಯ ಡಾಕ್ಯುಮೆಂಟ್ರಿಗಳನ್ನು ನೋಡಲಿಕ್ಕೆ ಅನುವು ಮಾಡಿಕೊಡ್ಬೋದು. ಇವನ್ನೆಲ್ಲ ನಾವು ಕೂಡ ಮೊದಲಿಗೆ ನೋಡಬೇಕು. ಆಗ ಮಕ್ಕಳು ನಮ್ಮ ಜೊತೆ ಆಗ್ತಾರೆ. ನಮಗೂ ಸೀರಿಯಲ್ಗಳದ್ದೇ ಆಕರ್ಷಣೆ ಆದರೆ ಮಕ್ಕಳು ಅವನ್ನೇ ನೋಡ್ತಾರಪ್ಪ. ಅಂತರ್ಜಾಲದಲ್ಲಿ ಉತ್ತಮ ಉಪನ್ಯಾಸಗಳು, ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಪ್ರಯೋಗಗಳು, ಇತರ ವಿಡಿಯೋಗಳು, ಚರಿತ್ರೆಗೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟರಿಗಳು ಬಹಳ ಲಭ್ಯ ಇದ್ದಾವೆ. ಇವನ್ನು ಮೊಬೈಲಿನಿಂದ ನಮ್ಮ ಟಿವಿಯ ಪರದೆಗೆ ನೇರವಾಗಿ ಪ್ರೊಜೆಕ್ಟ್ ಮಾಡಿ ನೋಡಬಹುದಾಗಿದೆ. ಇದಕ್ಕೆ ಅನುವು ಮಾಡಿಕೊಡಿ.
ಯಾವ ಮೊಬೈಲ್, ಅಂತರ್ಜಾಲ, ಟಿವಿಗಳನ್ನು ನಾವು ಕಲಿಕೆಗೆ ತೊಂದರೆ ಅಂತ ಭಾವಿಸ್ತೇವೆಯೋ ಅವನ್ನೇ ಕಲಿಕೆಗೆ ಪೂರಕವಾಗಿ ಬಳಸಲು ಸಾಧ್ಯ ಇದೆ. ಇದಕ್ಕಾಗಿ ನಾವೊಂದಷ್ಟು ತ್ಯಾಗ ಮಾಡಬೇಕಾಗತ್ತೆ. ನಮಗೆ ಇಷ್ಟವಿರಬಹುದಾದ ಸೀರಿಯಲ್ಗಳನ್ನು ನೋಡಲು ಸಾಧ್ಯವಾಗದೇ ಇರಬಹುದು. ಅವುಗಳಲ್ಲಿ ಹಲವು ಬೇರೆ ಸಮಯದಲ್ಲೂ ಪ್ರಸಾರ ಆಗ್ತವೆ. ಅವನ್ನು ರೆಕಾರ್ಡ್ ಮಾಡಿಟ್ಕೊಂಡು ನೋಡಿಯಪ್ಪ. ಅಥವಾ ಅವುಗಳನ್ನು ನೋಡದಿದ್ರೆ ಇನ್ನೂ ಅಷ್ಟ ಆಗೋದಿಲ್ಲ. ನಾವು ಇದನ್ನು ಮೊದಲು ತಿಳ್ಕೋಬೇಕಾಗಿದೆ. ಇಡೀ ದಿನ ಮನೆಯಲ್ಲಿರುವಂಥ ಮಹಿಳೆಯರು ತಮಗೆ ಟಿವಿ ಮಾತ್ರ ಮನೋರಂಜನೆ ಒದಗಿಸುತ್ತದೆ, ಅದೇ ಬೇಡ ಎಂದರೆ ಹೇಗೆ ಅಂತ ಕೇಳ್ಬೋದು. ನೀವು ಟಿವಿ ನೋಡುವ ಸಮಯ ಬದಲಾಯಿಸಿ. ಮಕ್ಕಳಿಗೆ ಓದುವ ಸಮಯ ನಿಗದಿಪಡಿಸಿದಾಗ ನೀವು ಕೂಡ ಏನಾದರೂ ಗಂಭೀರ ಚಟುವಟಿಕೆಗಳಲ್ಲಿಯೇ ತೊಡಗಿಕೊಳ್ಳೋದೇ ಒಳ್ಳೆಯದು. ಆಮೇಲೆ ನಮಗಿನ್ನೊಂದು ಅಭ್ಯಾಸ ಇದೆ, ನಮ್ಮ ಮಕ್ಕಳು ನಮ್ಮ ಪ್ರತಿಷ್ಠೆ ಅಂತ ಹೇಳುವಂಥ ಮನೋಭಾವ. ನಮ್ಮ ಮಕ್ಕಳ ಸೋಲು ಅಥವಾ ಅವರ ಗೆಲುವು ಎರಡನ್ನೂ ನಾವು ನಮ್ಮ ಪ್ರತಿಷ್ಠೆಯ ವಿಷಯವಾಗಿ ಮಾಡಿಕೊಂಡಿರೋದನ್ನು ಸಾಮಾನ್ಯವಾಗಿ ನೋಡ್ತೇವೆ. ನನ್ನ ಮಗ, ನನ್ನ ಮಗಳು ಏನು ಮಾಡಬಲ್ಲು ಗೊತ್ತಾ, ಅವಳ ಪ್ರಾಯದವರಿಗಿಂತ ಅವಳು ಬಹಳ ಹುಷಾರಿದ್ದಾಳೆ, ಭಿನ್ನ ವಿಶಿಷ್ಟ, ಹಿಂಗೆಲ್ಲ ಹೇಳ್ಕೋತೀವಿ. ಅವರ ಗೆಲುವುಗಳನ್ನು ಸಂಭ್ರಮಿಸಿ ಅವರ ಸೋಲುಗಳಿಗಾಗಿ ಬೇಸರ ಮಾಡ್ಕೋತೀವಿ. ಸರಿ ಕರೆದರು ನಾವು ಚಿಕ್ಕವರಾದೆವು ಅಂತ ತಿಳ್ಕೊತೀವಿ. ಮಕ್ಕಳು ನಮ್ಮ ಮರ್ಯಾದೆ ಕಳೆದರು ಅಂತೆಲ್ಲ ಹೇಳ್ಕೊತೀವಿ, ಅಂದೇ ಬಿಡ್ತೇವೆ. ರಿಯಾಲಿಟಿ ಶೋಗಳಲ್ಲಿ ನಮ್ಮ ಮಕ್ಕಳನ್ನೇ ಪಣಕ್ಕಿಡ್ತೇವೆ ನೋಡಿ. ಅಲ್ಲೊಂದು ಬಹುಮಾನ ಬರುವುದೇ ದೊಡ್ಡ ಗೆಲುವು, ನಮ್ಮ ಮಕ್ಕಳಿಗೆ ದೊಡ್ಡ ಬ್ರೇಕ್ ಸಿಕ್ಕಿತು ಅಂತೆಲ್ಲ ಹೇಳ್ಕೊತೀವಿ. ಇವೆಲ್ಲ ಸುಂದರವಾದ ಸುಳ್ಳುಗಳು. ಮಕ್ಕಳು ಮುಂದೊಮ್ಮೆ ಜೀವನದಲ್ಲಿ ಗೆಲ್ಲಬೇಕಾದರೆ ಅವರು ತಮ್ಮ ನಿರ್ಧಾರಗಳನ್ನು ತಾವೇ ಮಾಡಿಕೊಳ್ಳುವಂತೆ ಅವರನ್ನು ತಯಾರು ಮಾಡೋದು ಅಗತ್ಯ. ಸೋಲುವುದನ್ನು ಒಪ್ಪಿಕೊಂಡು ಗೆಲುವಿಗೆ ಪ್ರಯತ್ನಿಸುವಂಥ ಛಲವನ್ನು ಬೆಳೆಸ್ಕೋಬೇಕು. ಆಮೇಲೆ ಭಾಷೆಯ ಬಳಕೆ ಹಾಗೂ ಬದುಕಿನ ಕ್ರಮಗಳಲ್ಲಿ ಅವರಿಗೆ ನಾವೇ ಮಾದರಿಗಳಾಗಬೇಕು. ನಾವು ಭಾಷೆಯನ್ನು ಹೇಗೆ ಬಳಸ್ತೇವೆ ಅನ್ನೋದು ಬಹಳ ಸಲ ನಮ್ಮ ಚಿಂತನೆಗಳನ್ನೇ ಪ್ರತಿಬಿಂಬಿಸ್ತದೆ. ಒಳ್ಳೆಯ ಮಾತು ಮಕ್ಕಳಿಗೆ ಮನೆಯಲ್ಲಿ ಅಭ್ಯಾಸ ಆಗಬೇಕು. ಆರಂಭಿಕ ದಿನಗಳಲ್ಲಿ ಮಕ್ಕಳು ಎಲ್ಲವನ್ನೂ ಮನೆಯಲ್ಲಿಯೇ ಕಲ್ತ್ಕೋತಾರೆ. ಮಾತಿರಬಹುದು, ಇತರರೊಡನೆ ವ್ಯವಹರಿಸುವ ಕ್ರಮಗಳಿರಬಹುದು, ಇತರರ ಕಷ್ಟಗಳಿಗೆ ಸ್ಪಂದಿಸುವ ಗುಣವಿರಬಹುದು, ಪರಿಸರ ಪ್ರೀತಿ, ಪ್ರಾಣಿದಯೆ ಇರಬಹುದು. ಇವೆಲ್ಲಕ್ಕೂ ಮನೆ ಮಂದಿಯ ವರ್ತನೆಯೇ ಮಕ್ಕಳಿಗೆ ಮಾದರಿಗಳು. ನಾವು ತೋರಿಸುವ ಮನುಷ್ಯ ಪ್ರೀತಿ, ಮಾತಿನಲ್ಲಿ ಸಂಯಮ, ಚಟುವಟಿಕಾಶೀಲತೆಗಳನ್ನು ಮಕ್ಕಳು ಮೌಲ್ಯಗಳಾಗಿ ಬೆಳೆಸಿಕೊಳ್ಳುತ್ತಾರೆ. ಬಹಳ ಜನ ಪೋಷಕರು ನನ್ನ ಬಳಿ ಒಂದು ಮಾತು ಹೇಳೋದಿದೆ, ನಮಗೇನು ತಿಳಿಯುತ್ತೆ, ನಾವು ಶಾಲೆಗೆ ಹೋಗಿಲ್ಲ, ಅವರೇನು ಕೇಳ್ತಾರೆ, ಏನು ಮಾಡ್ತಾರೆ ನಮಗಂತೂ ಗೊತ್ತಾಗಲ್ಲಪ್ಪ, ಅದಕ್ಕೆ ಅವರು ಹೇಳಿದಂತೆ ಕೇಳಬೇಕಾಗತ್ತೆ. ಆದರೆ ನಾನು ಇದುವರೆಗೆ ಏನು ಚರ್ಚಿಸಿದ್ದೇನೋ ಅದನ್ನೆಲ್ಲ ಅಳವಡಿಸ್ಕೊಳ್ಳಿಕ್ಕೆ ಯಾರೂ ಅಕ್ಷರಸ್ಥರಾಗಬೇಕಾದ್ದಿಲ್ಲ. ಅವರು ಮಕ್ಕಳಿಗೆ ಉಪಯುಕ್ತವಾಗಬಲ್ಲ ಬದುಕಿನ ಕ್ರಮಗಳನ್ನು ರೂಢಿಸಿಕೊಳ್ಬೇಕು ಅಷ್ಟೇ. ಉದಾಹರಣೆಗೆ, ಮಕ್ಕಳು ಓದುವ ಸಮಯದಲ್ಲಿ ನಾವು ಅವರ ಜೊತೆ ಕುಳಿತು ಏನಾದರೂ ಕೆಲಸದಲ್ಲಿ ತೊಡ್ಕೊಳ್ಬೋದು. ಅಕ್ಷರಸ್ಥರಾದರೆ ಓದ್ಬೋದು. ಆ ಸಮಯ ನಾವು ಕೂಡ ನಮ್ಮ TV, mobile ಬಂದ್ ಮಾಡಿರಬೇಕು. ಇದಕ್ಕೆ ಯಾವ ಶಿಕ್ಷಣವೂ ಬೇಕಾಗಿಲ್ಲ. ನಮ್ಮ ಮಕ್ಕಳ ಏಳಿಗೆಗೆ ನಾವೇ ಜವಾಬ್ದಾರರು ಎನ್ನುವ ಕಾಳಜಿಯೊಂದೇ ಸಾಕು. ಈ ಕಾಳಜಿ ಇಲ್ಲದಿದ್ದರೆ ನಮ್ಮ ಮಕ್ಕಳನ್ನು ನಾವೇ ಖುದ್ದಾಗಿ ಸೋಲಿಸ್ತಾ ಇರ್ತೀವಿ. ಮಕ್ಕಳಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಲ್ಲಿಗೆ ನಮ್ಮ ಜವಾಬ್ದಾರಿ ಮುಗಿಯೋದಿಲ್ಲ. ಅವರು ಬದುಕಿನ ಮಾದರಿಗಳ ಹುಡುಕಾಟದಲ್ಲಿರ್ತಾರೆ. ಕೆಲವೊಂದು ಸೌಲಭ್ಯಗಳನ್ನು ಒದಗಿಸಲಾಗದಿದ್ದರೂ ಮಕ್ಕಳು ಅರ್ಥ ಮಾಡ್ಕೊಳ್ತಾರೆ. ಆದರೆ ನಮ್ಮ ಪ್ರೀತಿಯಿಂದ ವಂಚಿತರಾಗುವಂಥ ಮಕ್ಕಳು ಎಲ್ಲದರಿಂದಲೂ ವಂಚಿತರಾಗ್ತಾರೆ. ಆಗ ಅವರು ಮಾನಸಿಕ ಭದ್ರತೆಗಾಗಿ ಸ್ನೇಹಿತರನ್ನು, ಇತರರನ್ನು, ಯಾರ್ಯಾರನ್ನೂ ಅವಲಂಬಿಸ್ತಾರೆ. ಅವರ ಅಂದಂತೆಯೇ ಬದುಕುವುದನ್ನು ಅಭ್ಯಾಸ ಮಾಡ್ಕೋತಾರೆ.
ಅವರು ಮನೆಯ ಮಕ್ಕಳೇ ಆಗೋದಿಲ್ಲ, ನಮ್ಮ ಮಕ್ಕಳು ನಮ್ಮ ಮನೆಗೆ ಆಗಲಿಲ್ಲ ಎಂದು ಯೋಚಿಸುವಂಥ ಪೋಷಕರಿದ್ದಾರಲ್ಲ, ದಯವಿಟ್ಟು ಈ ಬಗ್ಗೆ ಸ್ವಲ್ಪ ಯೋಚಿಸಿ. ನಮ್ಮ ಮಕ್ಕಳ ಬಗ್ಗೆ ನಮ್ಮ ಧೋರಣೆಗಳನ್ನು ಮೊದಲಿಗೆ ಅವಲೋಕಿಸಿಕೊಳ್ಳೋಣ. ನಾವು ನಮ್ಮ ಮಕ್ಕಳಿಗೆ ಅಪೇಕ್ಷಣೀಯ ಮಾದರಿಗಳನ್ನು ಒದಗಿಸ್ತಾ ಇದ್ದೇವೆಯೇ ಅಂತ ಯೋಚಿಸೋಣ. ಮನೆಯಿಂದ ಹೊರಗೆ ಕಾಲಿಟ್ಟೊಡನೆ ಹತ್ತಾರು ಪ್ರಭಾವಗಳಿಗೆ ಒಳಗಾಗುವ ಇಂದಿನ ಪ್ರಪಂಚದಲ್ಲಿ ಮನೆಯೇ ಮಕ್ಕಳ ಮೇಲೆ ಹೆಚ್ಚಿನ ಪ್ರಭಾವ ಬೀರುವ ಅಗತ್ಯ ಇದೆ. ಪ್ರೀತಿಯ ಹೆಸರಿನಲ್ಲಿ ಮಕ್ಕಳನ್ನು ಸಂಪೂರ್ಣವಾಗಿ ನಮ್ಮ ಹತೋಟಿಯಲ್ಲಿಟ್ಕೊಳ್ಬೇಕು ಅಂತ ಹಲವು ಪೋಷಕರು ಭಾವಿಸ್ತಾರೆ. ಇದು ಸಾಧುವಲ್ಲ, ಸರಿಯಲ್ಲ, ಸಾಧ್ಯವೂ ಇಲ್ಲ. ಮಕ್ಕಳು ಒಂದಲ್ಲ ಒಂದು ದಿನ ನಮ್ಮಿಂದ ಕಳಚ್ಕೋತಾರೆ. ಹಕ್ಕಿ ಗೂಡು ಬಿಟ್ಟು ಹಾರಲೇಬೇಕು. ಹಕ್ಕಿಗೆ ಹಾರಲು ಕಲಿಸುವುದೇ ಅಮ್ಮ ಹಕ್ಕಿಯ ಮೊದಲ ಗುರಿಯಾಗಿರ್ತದೆ. ನಮ್ಮಿಂದ ಕಳಚಿಕೊಳ್ಳುವ ಮಕ್ಕಳು ನಮ್ಮಿಂದ ದೂರ ಆಗೋದು ಬೇಡ. ಅವರು ಖಂಡಿತ ನಮ್ಮನ್ನು ಮೀರಿ ಬೆಳೀಲಿ, ಅದಕ್ಕೆ ನಾವು ಅವಕಾಶ ಕೊಡಬೇಕಾಗಿದೆ. ಇವೆಲ್ಲ ಮಾತಾಡಿದಷ್ಟು ಸುಲಭ ಅಲ್ಲ ಅಂತ ಹೇಳುವಂಥ ಅರಿವು ನನಗೂ ಇದೆ. ಆದರೆ ನಾವು ಹಿಡಿಬೇಕಾದ, ನಡಿಬೇಕಾದ ದಾರಿ ಇದೆ ಅಂತ ಹೇಳುವ ಬಗ್ಗೆ ನನಗೆ ಯಾವ ಅನುಮಾನವೂ ಇಲ್ಲ. ಈ ದಾರಿಯಲ್ಲಿ ನಾವು ಗಮನಿಸಿಕೊಳ್ಬೇಕಾದಿಷ್ಟೇ, ನಾವು ನಮ್ಮ ಮಕ್ಕಳಿಗೆ ಸರಿಯಾದ ಮಾದರಿಗಳನ್ನು ಒದಗಿಸ್ತಾ ಇದ್ದೇವೆಯೇ? ಅವರು ನಮ್ಮ ನೋಡಿಯೇ ಕಲಿಯೋದು. ಆಮೇಲೆ ಮಕ್ಕಳಿಗೆ ಮನೆಯಲ್ಲಿ ಮಾನಸಿಕ ಭದ್ರತೆಯ ವಾತಾವರಣ ಒದಗಿಸ್ತಾ ಇದ್ದೇವೆಯೇ? ಮನೆಯಲ್ಲಿ ಮಕ್ಕಳಿಗೆ ಭದ್ರತೆಯ ವಾತಾವರಣ ದೊರಕಿದರೆ ಅವರು ಮಾನಸಿಕವಾಗಿ ಗೆಲುವಿಂದಿರ್ತಾರೆ. ಆಗ ಸ್ವಾಭಾವಿಕವಾಗಿ ಕಲಿಕೆಯಲ್ಲಿ ತೊಡ್ಕೊಳ್ತಾರೆ. ಆಮೇಲೆ ನಮ್ಮ ಮಕ್ಕಳ ಕೊರತೆಗಳನ್ನು, ಸೋಲುಗಳನ್ನು ಕೂಡ ಒಪ್ಪಿಕೊಂಡು ಅವರನ್ನು ಪ್ರೀತಿಸ್ತಾ ಇದ್ದೇವೆಯೇ? ನಮ್ಮ ಪ್ರತಿಷ್ಠೆಗೆ ನಾವು ಮಕ್ಕಳನ್ನು ಬಲಿ ಕೊಡಬೇಕಾಗಿಲ್ಲ. ಮಕ್ಕಳ ಮೇಲೆ ಪ್ರೀತಿ ಕಾಳಜಿಗಳು ಇರಲಿ, ಆದರೆ ಅವರನ್ನು ನಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಬೇಕಾಗಿಲ್ಲ. ನಮ್ಮ ಮಕ್ಕಳು ನಮ್ಮ ಹೆಗಲೇರಿ ಅವರ ಭವಿಷ್ಯವನ್ನು ಸಕಾರಾತ್ಮಕವಾಗಿ ನೋಡಲು ಅವಕಾಶ ಮಾಡಿಕೊಟ್ರೆ ಅದುವೇ ನಾವು ಅವರಿಗೆ ಹಾಗೂ ಭವಿಷ್ಯದ ಸಮಾಜ ನಿರ್ಮಾಣಕ್ಕೆ ಕೊಡಬಹುದಾದಂತಹ ಅತ್ಯಂತ ದೊಡ್ಡ ಕಾಣಿಕೆ ಅಂತ ನನ್ನ ಅಭಿಪ್ರಾಯ. ಯೋಚನೆ ಮಾಡೋಣ ಅಲ್ವಾ?